ನೋಡ್ರಿ, ಎಲ್ಲ ಮಿಸ್ತ್ರಿಗಳು ನಾಲ್ಕು ಕಟ್ಟತ್ತಾರು. ಎಲ್ಲ ನೋಡ್ರಿ, ಅಗದಿ ಬರ್ತಸ್ರಿ. ವಿಡಿಯೋ ಮಾಡಕತ್ತಾನ. ಆಗ ಒಂದು ಸ್ವಲ್ಪ ಮ್ಯೂಸಿಕ್ ಆಗತೈತ್ರಿ.
ಏನಾಗತೈತಿ?
ಏನಾಗೈತಿ?
ನಡೆ ನಡೆ.
ಓ.
ಏನಾಗೈತಿ? ಆರತ್ರ.
ಎಲ್ಲ ಮಿಸ್ತ್ರಿಗಳೆಲ್ಲ ಅಗದಿ ಪದ್ಧತಿ ನೋಡ್ರಿ, ನಾಲ್ಕು ಎಲ್ಲ ಅಗದಿ ಪದ್ಧತಿ ಕಟ್ಟತ್ತಾರು. ಗಿಲಾವ ಹಂಚಿ ತಿಂಡಿ ಮಾಡತ್ತಾರು.
ಏನು ಸುಖ.
ಇವೊಬ್ರು ಇವಳು ನಮ್ದ ಕೈಯಾಗ ಕೆಲಸಕ್ಕೆ ಬಂದಾರ್ರಿ. ಇವಳು ಸದ ಮಿಸ್ತ್ರಿಗಳು, ನೆಕ್ಸ್ಟ್ ಮಿಸ್ತ್ರಿ ಅವ್ರ.
ಪೈಪ್ ಹೋಲಾಟ ಮಾಡಿರ್ತೀರಿ.
ಹೊಳ್ಳಿ ಮಿಸ್ತ್ರಿ, ಹೊಳ್ಳಿ, ಪಟ ಪಟ ಹೊಳ್ಳಿ. ಇಂಟರ್ನ್ಯಾಷನಲ್ ಮಿಸ್ತ್ರಿಗಳು ನೋಡ್ರಿ ಇವರು. ನೋಡಿ ಹೆಂಗೆ ಬರ್ತಾರೆ ಮಿಸ್ತ್ರಿ, ಇಂಟರ್ನ್ಯಾಷನಲ್ ಮಿಸ್ತ್ರಿ ಅವರು.
ಏನ್ ಏನ್ ವಿಡಿಯೋ ಮಾಡ್ಕೊಂಡು ಏನ್ ಮಾಡ್ಕೊಳ್ಳೋದು ನೀವು?
ಯಾರಿಗೆ ಬೇಕಾದ್ರೆ ಇವು ನಮಗೆ ಬರ್ತೈತಿ. ಗಿಲಾವ್ ಅಕ್ಕಿ ಪ್ರದರ್ಶನ ಮಾಡ್ತಾವು. ಏಕ್ ನಂಬರ್ ಮಾಡ್ತಾ ಗಿಲಾವ.
ಬೇಡ.
ಈಗೆಲ್ಲ ನೋಡ್ರಿ, ಎಲ್ಲ ಮಾಡ್ಯಾನ ನೋಡಿ ಈ ಕಡೆ ಎಲ್ಲ. ಈ ಕಡೆ ಎಲ್ಲ ಚತ್ತ ಎಲ್ಲ ತಿಂಡಿ ಮಾಡ್ಯಾನು. ಇವ ಚತ್ತ ಎಲ್ಲ ತಿಂಡಿನೇ ಮಾಡ್ಯಾನ ಒಟ್ಟ. ಇವೆಲ್ಲ ಜತ್ತಿಗೆ ಡಿಸೈನ್ ಮಾಡ್ತಾನು. ಇಂಟರ್ನ್ಯಾಷನಲ್ ಮಿಸ್ತ್ರಿ ಅದ ಇವ. ಗಿಲಾವ್ ಮಾತ್ರ ಮನಗಂಡ ಮಾಡ್ತಾರು. ಗಿಲಾವ್ ಆಗಲಿ ಕಟ್ಟಡ ಆಗಲಿ ಎಲ್ಲ ಮಾಡ್ತಾರು. ಅಗ್ದಿ ಪದ್ಧತಿ ಮಾಡ್ತಾರು. ನಿಮ್ಮ ಯಾವ ಗಿಲಾವ ಕಟ್ಟಡ ಯಾವ ಇದ್ರ ಹೇಳ್ರಿ.
ಕಟ್ಟೋದು ಮಾಡೋದಿರ್ತಾರ. ಕೆಡೋದು ಇರ್ತಾರೆ, ಏನಾರ ಕೆಡೋದು ಇರ್ತಾರೆ ಹೇಳುತ್ತೇಳ.
ಹಾಂ, ಮತ್ತೆ ಹೆಂಗೋ ಅದು ಕೆಡೋದಿತ್ತಂದ್ರೆ ಯಾವ ಮನೆ ಹಳೆ ಮನೆ ಇರ್ತದ, ಕೆಡೋ ಕಿಸಿ ಕಟ್ಟಿ ಕೊಡು, ಅದನ್ನೂ ಮಾಡ್ತಾರೆ ಇವರು.
ಕಟ್ಟಿ ಕೊಡುದಿಲ್ಲ, ಕೆಡೋದಟ್ಟ.
ಹಾಂ, ಕೆಡು ಆಟ ಯಾವ ಹಳೆ ಮನೆಯಾಗ ಯಾವ ಕೆಡವು ಇತ್ತಂದ್ರೆ ಅದನ್ನು ಕೆಡು ಸುಖ ಕೊಡ್ತಾರೆ ಇವರು. ಯಾವ್ದು ಬೇಕಾದ್ರೆ ಮಾಡ್ತಾರೆ. ಇದೇ ಇದ್ದದ್ದು ಏನಿಲ್ಲ.
ತಾವ್ ಒಂದಿಟ್ಟ ಆಳಕತ್ತ.
ನಿಮ್ಮ ಯಾವ ಮನೆ ಇದ್ರೆ ಹೇಳ್ರಿ, ಅಗ್ದಿ ಬರ್ತೈತ್ರಿ. ಗಿಲಾವ್ ಮಾತ್ರ ಅಗ್ದಿ ಬತ್ತಾಸೆ ಹೊಡಿತಾರೆ.
ಬರೋಣ.
ಗಿಲಾವ್ ಹೆಂಗೆ ಬೇಕು ಹಂಗೆ ಹೊಡಿತಾರೋ. ಇಂಟರ್ನ್ಯಾಷನಲ್ ಮಿಸ್ತ್ರಿ ಅವರು.
ಅಂತ ಕಡೆ ಹೊಡಿದ.
ಆರ್ತೈತಿಲ್ಲ ಅದ. ಆರು ಒಣಗ್ತೈತಿ.
ಹೊಡಿತೈತಿ 10 ನಿಮಿಷ. ಸಜ್ಜ ಸುದ್ದಿ ಮಾಡ್ಕೊತ ಹೊಡಿಕೆ.
ಇಂಟರ್ನ್ಯಾಷನಲ್ ಮಿಸ್ತ್ರಿ ನೋಡಿ, ನಮಗೆ ಎಡ್ವೆ ಮಾಡ ಸೆಟ್ ಆಗಿದ್ದಾರು. ಯಾಕಂದ್ರೆ ನಾವು ಕೈಯಾಗಿನ ನಮಗೆ ಹಿಂಗೆಲ್ಲ ಎಡ್ವೆ ಮಾಡ ಸೆಟ್ಟಿಗೆ ಮಾಡ್ತಾರೋ. ನಾ ಕೈಯಾಗ ಕೊಡಕ್ಕೆ ಬಂದೀನಿ ಇಲ್ಲಿ.
ಹಾಯ್ ಫ್ರೆಂಡ್ಸ್
ನೋಡ್ರಿ, ಒಂದ್ ಸ್ವಲ್ಪ ನೋಡಿ
ಹಾಯ್ ಫ್ರೆಂಡ್ಸ್ ಅದೇ. ಹಾಯ್ ಗ್ಯಾಸ್. ಹಾಯ್ ಗ್ಯಾಸ್.
ನೋಡಿ, ನಮ್ಮ ಹುಡುಗರು ಸ್ವಲ್ಪ ನಾಸಾಕತ್ಯಾನು. ನಿಮ್ಮ ಯಾವ ಮನೆ ಇದ್ದು ಹೇಳ್ರಿ, ಬರ್ತಾರೋ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ನು. ಟಾಟಾ, ಬಾಯ್ ಬಾಯ್.